ಸ್ಕೂಲ್ಗೆ ಹೋದಾದ್ಮೇಲೆ ಗಾಡೀಲಿ ಹೋಗಿದ್ರು. ಅಲ್ಲಿ ನಾವು ಸ್ಕೂಲಲ್ಲಿ ವಿಚಾರಿಸಿದಾಗ 12 ಗಂಟೆ 6 ನಿಮಿಷಕ್ಕೆ ಅವ್ರು ಹೊರಗಡೆ ಬಂದಿದ್ದರು. ಆಮೇಲೆ ಎಲ್ಲೋದ್ರು ಅಂತ ಹುಡುಕ್ಬೇಕಾದ್ರೆ ನಮಗೆ ಫೋನ್ ಮಾಡಿದೆ, 1:30ಗೆ ಸ್ವಿಚ್ ಆಫ್ ಆಗಿತ್ತು ಮೊಬೈಲು. ಆಮೇಲೆ ನಾನು ಹುಡಿಕೊಂಡು ಹೋದೆ, ಎಲ್ಲಲ್ಲಿ ಇಡೀ ಮೇಲ್ಕೋಟೆ ಹುಡುಕಿದೆ, ಎಲ್ಲೂ ಸಿಗಲಿಲ್ಲ. ತಿರ್ಗಾ ನಾನು ರಿಟರ್ನ್ ಊರಿಗೆ ಬಂದೆ. ಊರಿಗೆ ಬಂದಾದಮೇಲೆ ಪೊಲೀಸ್ನವರು ನಮ್ಮ ಮಾವಂಗೆ ಫೋನ್ ಹಾಕಿದ್ರಂತೆ, ನಿಮ್ಮ ಗಾಡೀಲಿ ನಿಂತಿದೆ ಬಂದು ಯಾರು ಏನಿತ್ತು ಅಂತ. ಶನಿವಾರನೇ ಗಾಡಿ ತಗೊಂಡು ಸ್ಟೇಷನ್ಗೆ ಹಾಕಿದ್ದೆ, ಕಂಪ್ಲೇಂಟ್ ಕೊಟ್ಟು ನಾವು.
ಸರ್, ಹಂಗೆ ಆ ಥರದ್ದು ಯಾವುದೂ ಇಲ್ಲ, ಆ ಥರದ್ದು ಯಾವುದೂ ಇಲ್ಲ ಅದು.
ನಮಗೆ ಅನುಮಾನ, ಆ ಹುಡ್ಗನ ಮೇಲೆ ಅನುಮಾನ ಬರೋಕ್ಕೆ ಚಾನ್ಸಸ್. ಅಕ್ಕ ಅಕ್ಕ ನಮ್ಮ ಅಕ್ಕ ಅಕ್ಕ ಅಂತ ಮಾತಾಡಿಸ್ತಿದ್ದ. ಇಲ್ಲ ಸ್ವಲ್ಪ 2 ಬೀದಿ ದೂರ.
ಅಣ್ಣ, ಹುಡುಗನ ಹೆಸರೇನಣ್ಣ?
ನಿತೀಶ್ ಕುಮಾರ್ ಅಂತ.
ಮನೆ.
ಮಾಮೂಲಿ ಒಂದೇ ಊರವರಲ್ವ ಸರ್ ನಾವು.
ಅಕ್ಕ ಅಂತ ಮಾತಾಡ್ತೀವಿ.
ಅಕ್ಕ ನಮ್ಮನ್ನ ಅಣ್ಣ ನಾನು ಫ್ರೆಂಡ್ಶಿಪ್ ಏನು ಮಾಮೂಲಿ ಮಾತಾಡ್ಸೋ, ರೋಡಲ್ಲೆಲ್ಲ ಸಿಕ್ತಾಗ ಅಣ್ಣ ಇದೆ ಕಣ ನಾನು.
ಹೌದು ಹೌದು ಹೌದು. ಆ ಥರದ್ದು ಹೋಗಿ ಕಾಲ್ ಲಿಸ್ಟ್ ಬಂದಮೇಲೆ ಲಾಸ್ಟ್ ಕಾಲ್ ಒಂದು ಅಂದಮೇಲೆ ಅವ್ನು ಸ್ವಿಚ್ ಆಫ್ ಮಾಡ್ಕೊಂಡು.
ಅಲ್ಲಿ ಕಾಲೇಜ್ ಬಂದಮೇಲೆ ಲಾಸ್ಟ್ ಕಾಲ್ ಅವಂದು.
ಯಾರೋ ಇಬ್ಬರು ಗಲಾಟೆ ಮಾಡ್ತಿದ್ರು, ಒಂದು ಹುಡುಗಿಗೆ ಹೊಡಿತಾ ಇದ್ರು ಅಂತ ಮೇಲ್ಗಡೆ ಯಾರೋ ದೇವಸ್ಥಾನಕ್ಕೆ ಬಂದಿರುವಂಥವ್ರು ವಿಡಿಯೋ ಮಾಡಿ ಪೊಲೀಸ್ನವ್ರಿಗೆ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ಟಾಗ ಅವ್ರು ಬಂದಿದ್ದಾರೆ. ಅವ್ರು ಬರೋ ಅಷ್ಟರೊಳಗೆ ಯಾವುದೂ ಇಲ್ಲ, ಒಂದು ಗಾಡಿ ಮಾತ್ರ ಇತ್ತು. ಬಂದು ಎಲ್ಲ ಅಲ್ಲಿ ಸ್ಥಳ ಪರಿಶೀಲನೆ ಮಾಡಿದ್ರು, ಮಾಡಿ FIR ಹಾಕಿದ್ರು. FIR ಶನಿವಾರ 1:30ರಲ್ಲಿ ಇನ್ಸಿಡೆಂಟ್ ನಡೆದಿರೋದು. FIR ಸಾಯಂಕಾಲ ಒಂದು 7 ಗಂಟೆಗೆ ಹಾಕಿದ್ರು. 7 ಗಂಟೆಗೆ ಹಾಕಿ ನಿನ್ನೆ ಬಾಡಿ ಸಿಕ್ಕಿತ್ತು. ಹೌದು, ಮಿಸ್ಸಿಂಗ್ ಕೇಸ್ ಹಾಕೊಂಡಿದ್ರು. ಬಟ್ ಏನು ಪ್ರೊಸೀಜರ್ಸ್ ಮಾಡಿಲ್ಲ ಅದು. ಒಂದು ಕಾಲ್ ರೆಕಾರ್ಡಿಂಗ್ ಆಗಲಿ, ಒಂದು ಕಾಲ್ ಲಿಸ್ಟ್ ಆಗಲಿ ಏನೂ ತೆಗ್ದಿಲ್ಲ ಅವರು. ಇನ್ಸ್ಪೆಕ್ಟ್ರು ಏನೂ ಆ ಥರ ಏನೂ ಮಾಡಿಲ್ಲ. 2 ದಿನ ಆದರೂ ನೆಗ್ಲಿಜೆನ್ಸಿ ಮಾಡಿದ್ರು. ನಿನ್ನೆ ಸಂಡೇ ಅದು ಇದು ಅಂತ ಹೇಳಿ ನೆಗ್ಲಿಜೆಂಟ್ ಮಾಡಿದ್ರು. ನಾವು ತುಂಬ.
ದಿನಾಂಕ 20ನೇ ತಾರೀಕು ಶನಿವಾರ ಒಂದು ಮಹಿಳೆ ಮೇಲ್ಕೋಟೆಯಲ್ಲಿ ಒಂದು ಖಾಸಗಿ ಶಾಲೆಯಲ್ಲಿ ಟೀಚರ್ ಆಗಿ ಕೆಲಸ ಮಾಡ್ತಿದ್ದಂಥ ಮಹಿಳೆ ಕಾಣೆಯಾಗಿದ್ದಾರೆ ಅನ್ನೋ ಒಂದು ಕಂಪ್ಲೇಂಟ್ ಬಂದಿರುತ್ತೆ. ಕಂಪ್ಲೇಂಟ್ನ ರಿಜಿಸ್ಟರ್ ಮಾಡಿಕೊಂಡು ನಂತರ ಆ ಸುತ್ತಮುತ್ತ ಯಾರೋ ಆ ಒಂದು ಮಹಿಳೆನ ಈ ಜಾಗದಲ್ಲಿ ನೋಡಿದ್ದೀವಿ ಅಂತ ಹೇಳಿ, ಅಂದ್ರೆ ಏನು ದೇವಸ್ಥಾನದ ಹಿಂಭಾಗದ ಗುಡ್ಡದ ಕೆಳಗೆ ನೋಡಿದ್ವಿ ಅಂತ ಹೇಳಿದ ಮೇರೆಗೆ ಪೊಲೀಸರು ಹಾಗೂ ಮಹಿಳೆಯ ಕುಟುಂಬಸ್ಥರೆಲ್ಲ ಹೋಗಿ ಆ ಸ್ಥಳವನ್ನು ಪರಿಶೀಲಿಸುತ್ತಿರುವಾಗ ಶನಿವಾರ ಸಂಜೆ ಒಂದು ಟೂ ವೀಲರ್ ನಮಗೆ ಆ ಮಹಿಳೆ ಉಪಯೋಗಿಸ್ತಿದ್ದಂಥ ಒಂದು ಟೂ ವೀಲರ್ ಅಲ್ಲಿ ನಮಗೆ ಸಿಕ್ಕಿರುತ್ತೆ. ಅದನ್ನ ತಗೊಂಡು ಪೊಲೀಸ್ ಸ್ಟೇಷನ್ ಹತ್ರ ಹಾಕೊಂಡು ತನಿಖೆಯನ್ನ ಮುಂದುವರಿಸಿರ್ತಾರೆ. ನಂತರ ನಿನ್ನೆ ಸೋಮವಾರ ದಿನ ಸಾಯಂಕಾಲ ಆ ಸ್ಥಳದಲ್ಲಿ ಮತ್ತೆ ಹುಡುಕ್ತಿರುವಂಥ ಸಂದರ್ಭದಲ್ಲಿ ಒಂದಡಿ ಎರಡಡಿ ಅಷ್ಟು ಆಳದಲ್ಲಿ ಯಾರೋ ಒಂದು ಮೃತದೇಹನ ಹೂತಿಟ್ಟಿರೋ ಬಗ್ಗೆ ಸಂಶಯ ಬಂದು ಕುಟುಂಬಸ್ಥರು ಪೊಲೀಸರಿಗೆ ಇನ್ಫಾರ್ಮ್ ಮಾಡಿದ ಮೇರೆಗೆ ಅಲ್ಲಿ ಹೋಗಿ ನೋಡಲಾಗಿ ಮತ್ತು ಏನು ಪ್ರೊಸೀಜರ್ ಫಾಲೋ ಮಾಡಿ ಆ ಬಾಡಿನ ಎಕ್ಸ್ಯೂಮ್ ಮಾಡಿಸಿ ನೋಡಲಾಗಿ ಅದು ಕಾಣೆಯಾದಂಥ ಮಹಿಳೆಯ ಶವ ಅಂತ ನಮ್ಗೆ ಗೊತ್ತಾಗುತ್ತೆ. ಅದಾದ ನಂತರ ನಾವು ಈಗ ಒಂದು ಮರ್ಡರ್ ಕೇಸನ್ನು ಮೇಲ್ಕೋಟೆ ಪೊಲೀಸ್ ಠಾಣೆಯಲ್ಲಿ ರಿಜಿಸ್ಟರ್ ಮಾಡಿಕೊಂಡು ತನಿಖೆಯನ್ನು ಪ್ರಾರಂಭಿಸಿದ್ದೀವಿ. ಈ ಒಂದು ಕೊಲೆಗೆ ಯಾರು ಕಾರಣ, ಯಾವಾಗ ಈ ಕೊಲೆ ಆಯಿತು, ಹೇಗೆ ಆಯಿತು ಅನ್ನೋ ಒಂದು ನಿಖರವಾದ ಮಾಹಿತಿ ಇನ್ನೂ ಲಭ್ಯ ಆಗಲಿಲ್ಲ. ತನಿಖೆ ಈಗಷ್ಟೇ ಪ್ರಾರಂಭವಾಗಿದೆ. ಆದಷ್ಟು ಬೇಗ ಆರೋಪಿಯನ್ನು ನಾವು ಪತ್ತೆ ಮಾಡಿ ಯಾಕೆ ಈ ಒಂದು ಘಟನೆ ನಡೀತು ಅನ್ನೋ ತಿಳ್ಕೊಬೇಕಾಗಿದೆ.